ಭದ್ರ, ನಿನಗೊಂದು ಸತ್ಯವರು ಮಾತು ಹೇಳ್ತೀನಿ. ಆ ಕಾಳಿಂಗರಾವ್ ವಿಕ್ರಾಂತ್ ನಿನಗೆ ಹೆಂಗ ವೈರಿನೋ ನನಗೂ ಹಂಗ ವೈರಿ. ಯಾಕಂದ್ರ ನಾನು ಸಣ್ಣ ಸಣ್ಣಾಗಿರ್ತಾಗ ನಮ್ಮ ಆಸ್ತಿಯೆಲ್ಲ ಕಸಿದುಕೊಂಡಿದ್ದಾನೆ. ಅದಕ್ಕಾಗಿ ನನಗೆ ಕ್ಷಮಿಸಿ ಬಿಡು.
ಇನ್ನೊಂದು ಸಾರಿ ಶಕುನಿ ಬುದ್ಧಿಯನ್ನು ಬಿಟ್ಟು ಒಳ್ಳೆಯವನಾಗಿ ಬದುಕುತ್ತೇನೆಂದರೆ ಮಾತ್ರ ನಿನ್ನನ್ನು
ಆಯ್ತು ಭದ್ರಣ್ಣ, ನೀ ಹೇಳ್ದಂಗೆ ಕೇಳ್ತೀನಿ.
ಸರಿ, ನೀನು ಇನ್ನು ನನ್ನ ನಡೆ ಶ್ರೀಮಂತ ಕಾಳಿಂಗರಾಯನ ಮನೆ ಕಡೆಗೆ. ಆಕಾಶ್ ಬಾವಗೋರ.
ಈ ನಾಡಿನ ಎಂ ಎಲ್ ಎ ಆಗಿ ಮೆರೆಯುತ್ತಿರುವ ನನ್ನ ಕೈಯಲ್ಲಿ ಸಿಕ್ಕು ಶಿವಪ್ಪನ ಸಂಸಾರ ನುಚ್ಚು ನೂರಾಗಿ ಹೋಯಿತು. ಇನ್ನು ಆ ಪಾರ್ವತಿ ಒಮ್ಮೆ ಸವಿದರು ಮತ್ತೊಮ್ಮೆ ಸವಿಯಬೇಕನ್ಸುತ್ತದೆ ಅವಳ ಶೀಲ ಸುಖ. ಆಹಾ, ಆ ಈ ವಿಷಯವೇನಾದರೂ ಭದ್ರನಿಗೆ ಗೊತ್ತಾದರೆ ಅವನು ನನ್ನ ಸುಮ್ಮನೆ ಬಿಡುವುದಿಲ್ಲ. ಹೇಗಾದರೂ ಮಾಡಿ ಆ ಮಗನ ನಾನು ಮಟ್ಟ ಹಾಕಲೇಬೇಕು.
ಕಾಳಿಂಗರಾವ್, ಕಾಳಿಂಗರಾವ್,
ಲೇ ವಿಕ್ರಮ್, ನನ್ನ ಮುಂದೆ ಕೈ ಕಟ್ಟಿಕೊಂಡು ನಿಲ್ಲುಕೊಳ್ಳು ನಿಂತುಕೊಂಡಿರುವ ನೀನು ಈಗ ನನ್ನ ಹೆಸರಿಡು ಕರೆಯುವಷ್ಟು ಸೊಕ್ಕ ಬತ್ತೆಯಲ್ಲೇ ಬಡವ ನಿನಗೆ.
ಕಾಳಿಂಗರಾವ, ಈ ಬಾಂಡ್ ಪೇಪರ್ಗೆ ಸಹಿ ಮಾಡು, ಇಲ್ಲ ಅಂದ್ರೆ ಸಾಯಲು ಸಿದ್ಧನಾಗುವ ಮಗನೇ.
ಖಾಲಿ ಖಾಲಿ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕು ಎಂದು ಹೇಳುವೆಯಲ್ಲ, ನಿನ್ನಷ್ಟು ಮೂರ್ಖನಲ್ಲ ನಾನು. ಈ ನಾಡಿಗೆ ಡಬಲ್ಗೆ ಮಾಡಿದ ಮಗ ನಾನು. ಖಾಲಿ ಪೇಪರ್ ಮೇಲೆ ಸಹಿ ಮಾಡ ಹಾಕೆಂದು ಹೇಳುವೆಯಲ್ಲ, ನೀನು ಹೇಳಿದ ಕ್ಷಣ ಹಾಕಲು ನಾನೇನು ಹುಚ್ಚನಲ್ಲ. ಇಷ್ಟಕ್ಕೂ ಈ ಆಸ್ತಿಯನ್ನು ನಿಮ್ಮ ಅಪ್ಪ ಗಳಿಸಿದ್ದಲ್ಲ ಮಗನೇ.
ಶಬಾಷ್ ಕಾಳಿಂಗರಾವ, ಶಬಾಷ್! ಸರಿಯಾದ ಪಾಯಿಂಟ್ಗೆ ಬಂದು ನಿಂತೆಯಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಂದೆ ತಾಯಿಯನ್ನು ಕೊಂದು ಅವರ ಸರ್ವ ಆಸ್ತಿಯನ್ನು ನಿನ್ನ ಹೆಸರಲ್ಲಿ ಮಾಡಿಸಿಕೊಂಡು ಮಗನೇ, ಈ ಊರಿಗೆ ಬಂದು ನೀನು ಶ್ರೀಮಂತನಾಗಿ ಮೆರೆಯುತ್ತಿರುವಲ್ಲ. ಈಗ ಆಸ್ತಿಯ ಮೇಲೆ ನನಗೆ ಸಂಪೂರ್ಣ ಹಕ್ಕಿದೆ. ಅದನ್ನು ದಕ್ಕಿಸಿಕೊಳ್ಳೋದಕ್ಕಾಗಿ ನಾನಿಲ್ಲಿ ಬಂದಿದ್ದೇನೆ.
ಏ ವಿಕ್ರಮ, ಈ ದಂಧೆಯಲ್ಲಿ ನೀನೇನು ಬಚ್ಚ ಮಗನೇ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಲೇ ಕಾಳಿಂಗ್ರ, ಮೋಸದಿಂದ ನಮ್ಮಣ್ಣನ್ನು ಕೊಲೆ ಮಾಡಿ ಯಾವ ಧೈರ್ಯದ ಮೇಲೆ ನೀನು ಇಲ್ಲಿದೀಯಾ?
ಲೇ ಭದ್ರ, ನೋಡು ಭದ್ರ, ಈಗ ನನಗೆ ಅರ್ಥವಾಯಿತು. ಶ್ರೀಮಂತಿಕೆ ಅಮಲಿನಲ್ಲಿ ಬೆಳೆಯುತ್ತಿದ್ದ ನನಗೆ ಮುಂದಿನದ್ದು ನೋಡಲೇ ಇಲ್ಲ. ಈಗ ನಿನಗೇನು ಬೇಕು ಕೇಳು, ನಾನು ಕೊಡುತ್ತೇನೆ, ನನ್ನನ್ನು ಬಿಟ್ಟು ಬಿಡು ಭದ್ರ.
ಲೇ ಕಾಳಿಂಗ್ರ, ನಿನ್ನನ್ನು ಬಿಟ್ಟು ಬಿಡಬೇಕಾದರೆ ನನ್ನ ಷರತ್ತುಗಳಿಗೆ ಒಪ್ಪಿದರೆ ಮಾತ್ರ.
ಅದೇನಂತ ಹೇಳು ಭದ್ರ.
ಮೊದಲು ನನ್ನ ಅಣ್ಣನಿಂದ ಮೋಸದಿಂದ ಬರೆದಿಸಿಕೊಂಡ ಇಪ್ಪತ್ತು ಲಕ್ಷ ರೂಪಾಯಿ ಬಾಂಡ್ ಕೊಡು.
ಲೇ ಶಂಭಲಿಂಗ, ಬೇಗನೆ ಹೋಗಿ ಬಾಂಡ್ ಪೇಪರ್ ತೆಗೆದುಕೊಂಡು ಬರ್ಲೇ ಮಗನ. ಹಾ, ಈಗ ತೆಗೆದುಕೋ ವೀರಭದ್ರ ನಿನ್ನ ಬಾಂಡ್ ಪೇಪರ್ ಅನ್ನು. ಈಗಲಾದರೂ ನನ್ನನ್ನು ಬಿಟ್ಟು ಬಿಡು ವೀರಭದ್ರ.
ಬಿಟ್ಟು ಬಿಡ್ಬೇಕಾ ಕಾಳಿಂಗ್ರ? ಇನ್ನು ಎರಡನೇ ಷರತ್ತು, ನನಗೆ ನನ್ನ ಅಣ್ಣನನ್ನು ಜೀವಂತವಾಗಿ ಕೊಟ್ಟು ಬಿಡು, ನಿನ್ನನ್ನು ಬಿಟ್ಟು ಬಿಡುತ್ತೇನೆ.
ನೋಡು ಭದ್ರ, ಮುಗಿದ ಹೋದ ವಿಷಯವನ್ನು ಕೆಣಕಿ ಕೆದರಬೇಡ. ಇಲ್ಲಿಗೆ ನನ್ನ ನಿನ್ನ ಲೆಕ್ಕ ಸರಿ ಹೋಯಿತು. ಸುಮ್ಮನೆ ಹೋಗಿ ಬದುಕಿಕೋ.
ನಿನಗೆ ಕೊಡಲು ಸಾಧ್ಯವಿಲ್ಲ ಮಗನೇ, ನಿನಗೆ ಸಾವೇ ಗತಿ ಮಗನೇ. ನೆನಪಿಸಿಕೋ ಮಗನೇ, ನಿನ್ನ ತಂದೆ ದೇವರನ್ನು. ಆಕಾಶ್ ಹಿಡಿಯೋ.
ವಿಕ್ರಮ್, ಇನ್ನಾದರೂ ನೀನು ಒಳ್ಳೆಯ ಬುದ್ಧಿಯಿಂದ ಬದುಕುತ್ತೋ ಇಲ್ಲ ಸಾಯ್ತೀಯೋ?
ವೀರಭದ್ರ, ಚಿಕ್ಕವನಿಂದಾಗಲೂ ನಾನು ಮಾಡಬಾರ ಕೆಲಸವನ್ನು ನೀನು ಮಾಡಿದೀಯಾ. ನಿನಗೆ ಏನು ಬಗ್ಗೆ ಕೇಳು, ನಾನು ಸಂಪೂರ್ಣ ಆಸ್ತಿಯನ್ನು ಕೊಟ್ಟು ಬಿಡುತ್ತೇನೆ.
ನನಗೇನು ಆಸ್ತಿ ಬೇಡ ವಿಕ್ರಮ್, ನೀನು ಒಳ್ಳೆಯ ಮನುಷ್ಯನಾಗಿ ಸಮಾಜಕ್ಕೆ ಏನಾದರೂ ಅಭಿವೃದ್ಧಿ ಮಾಡಿದ್ರೆ ಸಾಕು, ಅಷ್ಟೇ ನನಗೆ ಸಂತೋಷ.
ಆಯ್ತು ವೀರಭದ್ರ, ಆಯ್ತು, ಅಷ್ಟೇ ಮಾಡೋಣ.
ಹಾಗಿದ್ದರೆ ಓ ತಂದೆ ತಾಯಿಗಳ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸಮಾಜದಲ್ಲಿ ಒಳ್ಳೆಯವರನ್ನು ಆಯ್ಕೆ ಮಾಡಿ ಕೊಡಿ, ಏಕೆಂದರೆ ಸಮಾಜ ಒಳ್ಳೆಯದಾಗುತ್ತೆ. ಅದಕ್ಕೆ ನೀವು ದೊಡ್ಡರಲ್ಲ, ನಾನು ಹೇಳ್ತೀನಿ ಅಷ್ಟೇ. ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ಮಕ್ಕಳನ್ನಾಗಿ ಬೆಳೆಸಿರಿ ಅಷ್ಟೇ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.